ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ನಾನು ಕೇಳಪಟ್ಟಿದ್ದೀನಿ, ನಮ್ಮ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ಈಗಾಗಲೇ ಕಾರುಣ್ಯ ವೃದ್ಧಾಶ್ರಮ, ಅನಾಥಾಶ್ರಮ ಎರಡನ್ನ ನಿಭಾಯಿಸಿಕೊಂಡು ಇವತ್ತು ತಾತ್ನವ್ರು ಮಾಡ್ತಕ್ಕಂಥ ದೊಡ್ಡ ಸೇವೆ, ತಾತ್ನವ್ರು ಮಾಡ್ತಕ್ಕಂಥ ಸೇವೆ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಆರ್ಥಿಕದಲ್ಲಿ ಸಬಲೀಕರಣವಾದಂಥವ್ರು ನೋಡ್ತಾ ಇದ್ದೀವಿ. ನಮಗೇನಪ್ಪ ಯಾರಾದ್ರೂ ಏನೇನು ಮಾಡ್ತಾರೆ ಅಂದ್ರೆ ಒಂದು ಹತ್ತು ರೂಪಾಯಿ ಕೊಟ್ಟು ಸೇವೆ ಮಾಡ್ತಕ್ಕಂಥವ್ರು ನೋಡ್ತಾ ಇದ್ದೀವಿ. ಆದರೆ ಇವತ್ತು ತಮ್ಮ ಮನೆಯಲ್ಲೇ ತಮ್ಮ ಕುಟುಂಬಗಳನ್ನು, ಆರೋಗ್ಯಗಳನ್ನು ಸುಧಾರಿಸದೆ ಎಷ್ಟೋ ಜನರು ತಂದೆ ತಾಯಿಗಳನ್ನು ಬೀದಿ ಬಿಡತಕ್ಕಂಥದ್ದು ನೋಡಿದ್ದೀವಿ. ಅಂಥ ಸಂದರ್ಭದಲ್ಲಿ ಇವತ್ತು ಕಾನೂನಿನ ಕಾರುಣ್ಯ ಕುಟುಂಬ, ಕಾರುಣ್ಯ ಒಂದು ವೃದ್ಧಾಶ್ರಮ ತೆಗೆದು ಅನಾಥರಿಗೆ, ಅಂಗವಿಕಲರಿಗೆ, ರೋಗಿಗಳಿಗೆ ಸೇವೆ ಮಾಡ್ತಕ್ಕಂಥದ್ದು ದೊಡ್ಡ ಗುಣ ಇದು. ನಾನು ಕಣ್ಣೀರು ಬರ್ತದೆ ಇದು ವಿಷಯ ಮಾತಾಡೋದಕ್ಕೆ. ನಾನು ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೋಡ್ರಿ, ಹೊಟ್ಟೆಗೆ ಹುಟ್ಟಿದ ಒಂಬತ್ತು ವರ್ಷ ಎತ್ತಿನ ತಂದೆ ತಾಯಿಗಳನ್ನು ನೋಡೋದು ಇವತ್ತು ಎಷ್ಟೋ ಜನರು ಅವಿವೇಕಿಗಳು. ಅವರ ಕಾಲು ತೊಳೆಯದೆ, ಅವರ ಯೋಗಾಶ್ರಮಗಳನ್ನು ನೋಡದೆ ಎಲ್ಲೋ ಇರ್ತಕ್ಕಂಥ ಅನಾಥಾಶ್ರಮಗಳಿಗೆ ಬಿಡೋದು, ಎಲ್ಲೋ ಇರ್ತಕ್ಕಂಥ ವೃದ್ಧಾಶ್ರಮಕ್ಕೆ ಬಿಟ್ಟು ನಮ್ಮ ಪೀಡ ತೊಕೊಂಬಿಟ್ಟಿವಪ್ಪ ಅಂತ ಹೇಳ್ತಾರೆ. ಅಂತ ಅನಾಥರನ್ನ, ಅಂತ ವೃದ್ಧರನ್ನ, ಅಂತ ರೋಗಿಗಳನ್ನ ಸೇವೆ ಮಾಡ್ತಿರ್ತಕ್ಕಂಥ ನಮ್ಮ ಕಾರುಣ್ಯ ಆಶ್ರಮ ದೊಡ್ಡ ಸೇವೆ ಇದು. ಮಾನ್ವಿ ತಾಲೂಕಲ್ಲಿ ಒಂದು ನೋಡಿದ್ದೀನಿ ನಾನು. ಆದ್ರೆ ಮಾನ್ವಿ ತಾಲೂಕಲ್ಲಿ ಒಂದು ನೆರಳು ಆಶ್ರಮ ಅಂತ ಮಾಡಿದ್ದಾರೆ. ನಾನೊಂದು ರೋಗಿನ ಕರ್ಕೊಂಡು ಹೋದೆ. ಆ ರೋಗಿನ ಕರ್ಕೊಂಡು ಹೋಗಿ ಇಲ್ಲಿರ್ತಕ್ಕಂಥ ಸ್ವಲ್ಪ ಯೋಗ ಚೆನ್ನಾಗಿ ನೋಡ್ರಿ ಅಂದ್ರೆ, ಇಲ್ಲಪ್ಪ ನಾನು ಕೈಕಾಲು ಕಟ್ಟಿದ್ರೆ ನಾನು ನೋಡ್ತೀನಿ, ಈ ರೋಗಿಗಳನ್ನ ನೋಡಕ್ ನನ್ನ ಕೈಲಿ ಆಗಲ್ಲ ಅಂತ ಹೇಳಿದ್ರು. ಇವತ್ತು ಅನಾಥಾಶ್ರಮ, ರುದ್ರಾಶ್ರಮ ಯಾತಕ್ಕೋಸ್ಕರ ತೆಗಿತಾರ ಯಾತಕ್ಕೋಸ್ಕರ ತೆಗಿತಾರಪ್ಪ ಅಂದ್ರೆ, ಅವರು ದಿಕ್ಕಿಲ್ಲದವರಿಗೆ ನಾವೇ ದಿಕ್ಕು ಅಂತ ಒಂದು ದಿಕ್ಕು ತೋರಿಸುವಂತ ಇಂಥ ಅನಾಥಾಶ್ರಮಗಳು ಹುಟ್ಟಿರ್ತಕ್ಕಂಥದ್ದು. ಅಂತ ಒಂದು ಕಾರುಣ್ಯ ಕುಟುಂಬ, ಕಾರುಣ್ಯ ಒಂದು ಅದರ ಆಶ್ರಮ ಅಂತ ತಾತ್ನವರು ಇವತ್ತು ನಮ್ಮ ಬಡವರ ಸೇವಾ ಕೇಂದ್ರಕ್ಕೆ ಬಂದು, ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರಕ್ಕೆ ಬಂದು ನಾವು ನಿರ್ಮಿಸಿರುವ ಚಿಕ್ಕ ಒಂದು ಸಾಮಾಜಿಕ ಸೇವೆಯನ್ನ ತಾವು ಗುರುತಿಸಿ, ಯಾಕಂತ ಸೇವೆ ಮಾಡಬೇಕು ಅನ್ನೋದು ದೊಡ್ಡದಲ್ಲ, ಸೇವೆ ಮಾಡ್ತಕ್ಕಂಥ ಕಾರ್ಯಗಳನ್ನು ಕೈಗೊಂಡು ಮುಂದುವರಿಸಿಕೊಂಡು ಹೋಗೋದು ಅದು ಬಹಳ ದೊಡ್ಡ ದೈವ ದೇ ಅದು ಶ ಅದು ನಮ್ಮ ಸಾವಿನ ಸರ್ಸಾದ. ಎಷ್ಟೋ ರೋಗಿಗಳನ್ನ, ಎಷ್ಟೋ ಅನಾಥರನ್ನ, ಅಂಗವಿಕಲರನ್ನ ಇವತ್ತು ತಾಯಿ ಮದರ್ ತೆರೇಸಾ ಅವರ ಕೊಟ್ಟಿರ್ತಕ್ಕಂಥ ಸಹಯೋಗದೊಂದಿಗೆ, ಅವರು ಮಾಡಿರ್ತಕ್ಕಂಥ ಒಂದು ಮಾರ್ಗದರ್ಶಿಯೊಂದಿಗೆ ತಾತ್ನವರು ಅನೇಕ ದೈವವುಳ್ಳಂತ ಆ ಮಹನೀಯರ ಒಂದು ಸ್ಫೂರ್ತಿ ಮೂಲಕ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಂಥವ್ರಿಗೆ ಯಾವತ್ತಿಗೂ ನಾವು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಕಡೆಯಿಂದ ನಮ್ಮ ಪ್ರಾಣ ಕೊಡೋದಕ್ಕೆ ಅವ್ರ ಜೊತೆಗೆ ನಾವು ಇವತ್ತು ಇರ್ತೀವಿ ಅಂತ ನಾನು ನಾನು ಹೃದಯಪೂರ್ವಕವಾಗಿ ಹೇಳ್ಕೊಂತೀನಿ ತಾತ್ನವರೇ. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತೇನು ಡಾಕ್ಟರ್ ಪ್ರತಿಯೊಬ್ಬರು ಬದುಕುವ ಅವಕಾಶ ಮಾಡಿಕೊಟ್ಟಿರೋದು, ಬದುಕಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು, ಎಲ್ಲರಿಗೂ ಸಮಾನತೆ ಸಮಬಾಳು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪೀಠಿಕೆಯ ಒಂದು ಭಾವಚಿತ್ರದ ಅವರಿಗೆ ಕಲ್ಪಿಸ್ತಾ ಇದ್ದೇನೆ. ಇದು ಚಿಕ್ಕ ಕೊಡುಗೆ, ಸಣ್ಣ ಕೊಡುಗೆ. ತಾತನವ್ರನ್ನ ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ಸಾಮಾಜಿಕ ಸೇವೆಗಳಲ್ಲಿ ನನ್ನ ಕೈಲಾದಷ್ಟು ಸಹಾಯ, ಅವರ ಸಹಾಯ ನಮಗಿರಲಿ, ನಮ್ಮ ಸಹಾಯ ಅವರಿಗಿರಲಿ. ನಿರಂತರವಾಗಿ ನಮ್ಮ ಜೀವ ಯಾವಾಗ ನಮ್ಮ ಹಾರಿ ಹೋಗುತ್ತೋ, ಹಾರಿ ಹೋಗೋದ್ರೊಳಗಿನೂ ಅನೇಕ ಸೇವಾ ಕಾರ್ಯಕ್ರಮಗಳು ಇದೇ ರೀತಿ ಮಾಡ್ತೀವಿ. ಯಾರು ದಾನಿಗಳು ಇವತ್ತೇನು ಕಾರುಣ್ಯ ವೃದ್ಧಾಶ್ರಮ ಮಾಡ್ತಾ ಇದ್ದಾರೆ, ಇವತ್ತು ಎಷ್ಟೋ ಕಷ್ಟದಿಂದ ಆ ಕಾರುಣ್ಯ ವೃದ್ಧಾಶ್ರಮ ನಡೆಸ್ಬೇಕಂದ್ರೆ ಸುಮ್ಮನೆ ಅಂತ ಅಲ್ಲ. ಅಲ್ಲಿ ಎಷ್ಟೋ ರೋಗಿಗಳಿಗೆ, ಎಷ್ಟೋ ವಯೋವೃದ್ಧರಿಗೆ, ಎಷ್ಟೋ ಅಂಗವಿಕಲರಿಗೆ, ಎಷ್ಟೋ ಅನಾಥ ಮಕ್ಕಳನ್ನ ಅವರ ಯೋಗಾಶ್ರಮಗಳು ನೋಡ್ತಾ ಇದ್ದಾರೆ. ದಯವಿಟ್ಟು ಸಾಮಾಜಿಕ ಜಾಲತಾಣವನ್ನು ಆತ್ಮೀಯ ಸ್ನೇಹಿತರೆ, ಅವರು ತನು ಮನದಿಂದ ಅವ್ರನ್ನ ಆಶೀರ್ವದಿಸ್ರಿ, ಅವರು ಸಹಾಯ ಸಹಕಾರ ಮಾಡಿ. ನೀವೇನು ಅವ್ರು ಕೋಟಿ ರೂಪಾಯಿ ಕೇಳಲ್ಲ, ನಾವು ನಿಮ್ಮಲ್ಲಿ ತಿಂತಕ್ಕಂಥ ಏನು ಇವತ್ತೇನು ಅನೇಕ ದುರುಚಟಗಳು ಮಾಡ್ತೀರಾ, ಮದ್ಯಪಾನ ಮಾಡ್ತೀರಾ, ಹಾ ಗುಟ್ಕಾ ತಿಂತೀರಾ, ವೇಸ್ಟ್ ಖರ್ಚುಗಳು ಒಬ್ಬೊಬ್ಬರು ಏನಿಲ್ಲಪ್ಪ ಅಂದ್ರೆ ತ್ರೀ ಮುನ್ನೂರು ನಾನ್ನೂರು ರೂಪಾಯಿ ಖರ್ಚು ಮಾಡ್ತೀರಾ. ನಿಮ್ಮ ಖರ್ಚಿನಲ್ಲಿ ಒಂದಿನ ಖರ್ಚುಗಳಂತ ಅನ್ಕೊಂಡು ಇಂಥ ಸೇವೆ ಮಾಡ್ತಕ್ಕಂಥ ಸೇವಾ ಮನೋಭಾವನೆ ಇರ್ತಕ್ಕಂಥವ್ರಿಗೆ ಸಹಾಯದ ಸಹಾಯ ಸಹಕಾರ ಮಾಡೋದ್ರ ಮೂಲಕ ಅವ್ರಿಗಿನ್ನೂ ಶಕ್ತಿ ತುಂಬಿದಂಗೆ ಆಗುತ್ತೆ, ಅವ್ರಿಗಿನ್ನೂ ಆತ್ಮ ಧೈರ್ಯ ತುಂಬಿದಂಗೆ ಆಗುತ್ತೆ ಅಂತ ಹೇಳ್ತಾ ತಾತನವರೇ, ಇದು ನಮ್ಮ ಸೇವೆ ಇನ್ನು ನಿರಂತರವಾಗಿ ಹೀಗೆ ಸೇವೆ ಇರ್ತದ. ಇದೇ ಸೇವೆ ನಿಮ್ಮದು ನಾ ನಮ್ಮ ನೋಡಿದೀವಿ. ಯಾಕಂತೇಳೋ ನಾವು ಈ ಈ ಸೇವೆ ದೊಡ್ಡದಲ್ಲ, ಯಾರು ಬರ್ತದ ಅವತ್ತು ಅವ ಇಲ್ಲೇ ಡ್ರಾ ಇಲ್ಲೇ ಬಹುಮಾನ ನಾವು. ಆದರೆ ನೀವು ನಿರಂತರವಾಗಿ ಅವರ ರೋಗಿಗಳನ್ನು ಸ್ವಚ್ಛತೆ ಮಾಡ್ತಾ, ಅವರ ಯೋಗಾಶ್ರಮಗಳನ್ನು ನೋಡ್ತಾ, ಅವರ ಕುಂಡೆ ತೊಳಿತಾ, ಅವ್ರದ್ದು ಅವ್ರದ್ದು ಹೆಂಗ ಅಂದ್ರೆ ಇವತ್ತು ನೋಡ್ರಿ, ಐನೇರ ಕುಟುಂಬದಲ್ಲಿ ಹುಟ್ಟಿ, ತಾತನವ್ರ ಕುಟುಂಬದಲ್ಲಿ ಹುಟ್ಟಿ, ತಾತನವರು ಅಂತಕ್ಕಂಥದ್ದು ಉನ್ನತವಾದ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇವತ್ತು ಮೇಲ್ವರ್ಗದವ್ರು ಕೇಳ್ವರ್ಗದವ್ರು ಅಂತಕ್ಕಂಥರಲ್ಲ, ಜಾತಿ ತಾರತಮ್ಯ ಮಾಡ್ತಾರಲ್ಲ, ಸರ್ವ ಜಾತಿ ಜನಾಂಗದವ್ರಿಗೆ ಸೇವೆ ಮಾಡ್ತಾ ಇದ್ದಾರೆ ತಾತನವರು. ಸರ್ವ ಜಾತಿ ಜನಾಂಗ, ಈ ಇಂಥ ಜಾತಿಯವ್ರು ಕರ್ಕೊಂಬರಪ್ಪ ನಾನು ಮಾಡ್ತೀನಿ, ಇಂಥ ಜಾತಿ ಮಾಡೋದಿಲ್ಲ ಅನ್ನೋರಲ್ಲ, ಸರ್ವ ಜಾತಿ ಜನಾಂಗದವರಿಗೆ ಸೇವೆ ಮಾಡ್ತಕ್ಕಂಥ ಇಂಥ ಮನಸ್ಸುಳ್ಳವರು, ಇಂಥ ಮನೋಭಾವನೆಯುಳ್ಳವರು ಇನ್ನೂ ಸಾವಿರಾರು ಜನ ಹುಟ್ಲಿ, ಇಂಥ ಸಾವಿರಾರು ಜನ ಬರಲಿ ಅಂತ ನಾನು ಹೃದಯಪೂರ್ವಕವಾಗಿ ಆಶೀರ್ವದಿಸ್ತಾ, ಇನ್ನೂ ಸಹ ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ನಮಗಿರಲಿ, ತಾತನವರ ಆಶೀರ್ವಾದ ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲರೂ ಒಂದಾಗಿ ಸಮಾಜದ ಸುಧಾರಣೆಗಾಗಿ ನಾವು ಕಷ್ಟಪಡುತ್ತಾ ಸೇವೆ ಸಲ್ಲಿಸೋಣ ಅಂತ ಹೇಳ್ತಾ ನಾಲ್ಕು ಮಾತು ಮುಕ್ತಾಯ ಮಾಡ್ತಾ ಇದೀನಿ.